ಬಹುಶಃ ಶಿವನಗೌಡ ನಾಯಕರ ಬಗ್ಗೆ ಹೇಳಲಿಕ್ಕೆ ಹಿರಿಯರು ಮಾತನಾಡೋ ಸಂದರ್ಭದಲ್ಲಿ ಒಂದು ಹೇಳಿದರು, ದಿನಗಳೇ ಸಾಲಲ್ಲ, ಒಂದು ದಿನ ಸಾಲಲ್ಲ ಅನ್ನುವಂಥದ್ದು. ಸೊ ಅಂಥ ಒಂದು ವ್ಯಕ್ತಿತ್ವವನ್ನು ರೂಢಿಸಿಕೊಂಡು ಒಂದು ತಳಮಟ್ಟದಿಂದ ಸಾಮಾನ್ಯ ಕಾರ್ಯಕರ್ತರಾಗಿ ಪಂಚಾಯಿತಿಯಿಂದ ವಿಧಾನಸಭೆಯನ್ನು ಪ್ರವೇಶ ಮಾಡಿ ಕೇವಲ 47ನೇ ವಯಸ್ಸಿಗೆ ಸಚಿವರು ಆಗಿ ಈ ಭಾಗದ ಕೀರ್ತಿಯನ್ನು ಹೆಚ್ಚು ಮಾಡೋದ್ರ ಜೊತೆಗೆ ಹಿಂದುಳಿದ ದೇವದುರ್ಗ ತಾಲೂಕನ್ನು ಒಂದು ಮುಂದುವರೆದ ಭಾಗವಂತೇಳಿ ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲ ವಿಚಾರದಲ್ಲಿ ತೋರಿಸಿಕೊಟ್ಟಂಥ ಧೀಮಂತ ನಾಯಕರು. ಬಹುಶಃ ಅವರು ಸೋತಿದ್ದೀನಿ ಅಂತೇಳಿ ಹತಾಶೆ ಆಗಿಲ್ಲ. ಏನಕ್ಕಂದರೆ ಸಾಹೇಬರು ನಮಗೂ ಕೂಡ ವೈಯಕ್ತಿಕವಾಗಿ ನಾವು 14 ವರ್ಷಗಳಿಂದ ಸಾಮಾಜಿಕ ಹೋರಾಟದ ಬದುಕಿನಲ್ಲಿದ್ದೀವಿ. ಆದರೆ ಯಾವುದೇ ರಾಜಕೀಯ ಪಕ್ಷಗಳಿಗಾಯಿತು ಅಥವಾ ರಾಜಕೀಯ ವ್ಯಕ್ತಿಗಳ ಜೊತೆ ಆಯಿತು ಗುರುತಿಸ್ಕೊಂಡಿಲ್ಲ. ವೈಯಕ್ತಿಕವಾದಂಥ ಎಲ್ಲ ಪಕ್ಷಗಳ ಬಗ್ಗೆ, ವ್ಯಕ್ತಿಗಳ ಬಗ್ಗೆ ಅಪಾರವಾದಂಥ ಗೌರವ ಅಭಿಮಾನವನ್ನು ಇಟ್ಕೊಂಡಿದ್ದೀವಿ. ಅದು ಯಾವ ರೀತಿ ಅಂದರೆ, ಯಾರು ಕೆಲಸವನ್ನು ಮಾಡ್ತಾರೆ, ಯಾರು ಅಭಿವೃದ್ಧಿಯನ್ನು ಬಯಸ್ತಾರೆ, ಯಾರು ಜನರ ಪರವಾಗಿದ್ದಾರೆ, ಅವ್ರ ಪರವಾಗಿ ನಾವು ಯಾವತ್ತೂ ಕೂಡ ಇದ್ದೀವಿ ಅನ್ನುವಂಥದ್ದನ್ನು. ಆ ಕಾರಣಕ್ಕಾಗಿ ಇವತ್ತು ನಾವು ಈ ವೇದಿಕೆ ಮೇಲೆ ಬಂದು ಅವರ ಒಂದು ವ್ಯಕ್ತಿತ್ವವನ್ನು ಮೆಚ್ಚಿ, ಅವರ ಅಭಿವೃದ್ಧಿ ದೃಷ್ಟಿಕೋನವನ್ನು ಮೆಚ್ಚಿ ನಾವು ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ವಿಶೇಷವಾಗಿ ಅವರ ಒಂದು ಗಟ್ಟಿತನದ ಬಗ್ಗೆ ನಾನೊಂದು ನಿದರ್ಶನವನ್ನು ನಿಮ್ಮ ಮುಂದೆ ಹೇಳಲೇಬೇಕಾಗಿದೆ. ಏನಕ್ಕಂದರೆ ನಾನು ಸುಮಾರು ರಾಜಕಾರಣಿಗಳನ್ನು ನೋಡಿದ್ದೀನಿ, ಅನೇಕ ಸಚಿವರುಗಳ ಜೊತೆ ಹೋದಂಥ ಸಂದರ್ಭದಲ್ಲಿ ಕೂಡ ಏನೋ ಮೇಲಿನ ಶಾಸಕರುಗಳು ಸಚಿವರ ಹತ್ರ ಅಥವಾ ಯಾರಾದರೂ ಮುಖ್ಯಮಂತ್ರಿಗಳ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ, ತಮ್ಮ ಪಕ್ಷದ ವರಿಷ್ಠರ ಹತ್ರ ಹೋದಾಗ ತುಂಬ ನಯ ವಿನಯದಿಂದ ಇರ್ತಾರೆ, ಅದು ಇರಲಿ. ಆದರೆ ಕೆಲಸದ ವಿಚಾರದಲ್ಲಿ ಅವ್ರನ್ನ ಮಾತಾಡುವಂಥದ್ದು, ಮುಂದೆ ಬಜೆಟ್ ಕೇಳುವಂಥ ವಿಚಾರದಲ್ಲಿ, ಫಂಡ್ ಕೇಳುವಂಥ ವಿಚಾರದಲ್ಲಿ, ಅಥವಾ ಏನಾದರೂ ಕಾಮಗಾರಿಗಳು ಬೇಕು ಅನ್ನುವಂಥ ವಿಚಾರದಲ್ಲಿ ಬಹುಶಃ ಶಿವನಗೌಡ ನಾಯಕರಿರತಕ್ಕಂಥ ದಿಟ್ಟತನ, ಗಟ್ಟಿತನ, ಧೈರ್ಯ ಬೇರೆ ಯಾರಿಗೂ ಇಲ್ಲ ಅನ್ನುವಂಥದ್ದನ್ನು ನಾವು ಒಪ್ಕೊಳ್ಳೇಬೇಕು. ಏನಕ್ಕಂದರೆ ಇವತ್ತು ಏನೋ ಹಿಂದೆ ಇತ್ತಂಥ BJP ಸರ್ಕಾರದಲ್ಲಿ ಸುಧಾಕರ್ ಅವರು ಭಾಳ ಪ್ರಭಾವಿ ಸಚಿವರಾಗಿದ್ದರು. ನಾವು ಬೇರೆ ಬೇರೆ ವಿಚಾರದಲ್ಲಿ, ಈ ಜಿಲ್ಲೆಯ ಒಂದು ಆರೋಗ್ಯದ ವಿಚಾರದಲ್ಲಿ, ಡಾಕ್ಟರ್ಗಳ ವಿಚಾರದಲ್ಲಿ, ಅಧಿಕಾರಿಗಳ ವಿಚಾರದಲ್ಲಿ, ಮತ್ತು ಒಂದು ಎಜುಕೇಷನ್ ನಮ್ಮ ಮೆಡಿಕಲ್ ಎಜುಕೇಷನಲ್ಲಿ ಒಂದು ಸೀಟುಗಳ ವಿಚಾರದಲ್ಲಿ ನಾವು ಸ್ಟೂಡೆಂಟ್ ಯೂನಿಯನ್ನಿಂದ ಅವರಿಗೆ ಅಪ್ರೋಚ್ ಆಗಿ ಅವ್ರ ಹತ್ರ ನಾವು ಸುಧಾಕರ್ ಹತ್ರ ಹೋಗಿದ್ವಿ. ಸುಧಾಕರ್ ಸಾಹೇಬ್ರ ಹತ್ರ ಹೋದಾಗ ಅವರು ಭಾಳ ಮಹತ್ವದ ಒಂದು ಮೀಟಿಂಗಲ್ಲಿ ಇದ್ದಾಗಲೂ ಕೂಡ ಇವರ ಒಂದು ದಿಟ್ಟತನಕ್ಕೆ, ಇವರ ಒಂದು ಹಿನ್ನೆಲೆಗೆ ಗೌರವ ಕೊಟ್ಟು ನಾಯಕರೇ ಬನ್ನಿ ಅಂತೇಳಿ ಅವ್ರಿಗೆ ಕರೆದು ಚೇರ್ ಕೊಟ್ಟು ಆ ಒಂದು ಸ್ಥಳದಲ್ಲೇ ಒಂದು ಕೆಲಸ ಕಾರ್ಯವನ್ನು ಮಾಡಿಕೊಟ್ಟುವಂಥ ನಿದರ್ಶನಗಳನ್ನು ನಾವು ಕಾಣ್ತೀವಿ. ಅದೇ ರೀತಿಯಾಗಿ ಬಸವರಾಜ ಬೊಮ್ಮಾಯಿ ಸಾಹೇಬ್ರ ಹತ್ರ ಹೋದಾಗಲೂ ಕೂಡ ಭಾಳ ಗಟ್ಟಿತನದಿಂದ ನಾಯಕರೇ ಅಂತೇಳಿ ಗೌರವಿತವಾಗಿ ಅವ್ರನ್ನ ನಡೆಸ್ಕೊಂಡು ಅವರು ಫಸ್ಟ್ ಕೆಲಸ ಮಾಡಿಕೊಡ್ಬೇಕು, ಮಾಡಿಕೊಡ್ರಿ ಅಂತೇಳಿ ಅಲ್ಲಿರ್ತಕ್ಕಂಥ ಸೆಕ್ರೆಟರಿ ಆಫೀಸರ್ಗೆ ಹೇಳಿರುವಂಥದ್ದನ್ನು ಕಾಣ್ತೀವಿ. ಸೊ ಈ ಒಂದು ಗಟ್ಟಿತನ ಎಲ್ಲ ನಾಯಕರಲ್ಲೂ ಬರೋದಿಲ್ಲ. ಏನಕ್ಕಂದರೆ ಸುಮಾರು ರಾಜಕಾರಣಿಗಳು ಕಳೆದ 40 ವರ್ಷಗಳಿಂದ ರಾಜಕಾರಣದಲ್ಲಿ ಸಕ್ರಿಯ ರಾಜಕಾರಣ ಮಾಡಿದರೂ ಕೂಡ ಇವತ್ತಿಗೂ ಹೈಕಮಾಂಡ್ನಲ್ಲಿ ಒಂದು ಜೋರು ವಾಯ್ಸ್ ಮಾಡಿ ಮಾತನಾಡದೇ ಇರುವಂಥದ್ದು ನಮ್ಮ ಭಾಗದ ವಿಚಾರದಲ್ಲಿ ನಾವು ಕಾಣ್ತೀವಿ. ಹಾಗಾಗಿಯೇ ಇಂಥ ನಾಯಕರು ವಿಶೇಷವಾಗಿ ದೇವದುರ್ಗದ ಜನರಿಗೆ ಬಹುಶಃ ಶಿವನಗೌಡ ನಾಯಕರು ಸಾಕಾಗಿಲ್ಲ, ಆದರೆ ಕುತಂತ್ರ ಒಳ ರಾಜಕೀಯ ಅವ್ರನ್ನ ಸೋಲಿಸಿರ್ಬೋದು. ಆದರೆ ನಾವಿವತ್ತು ಒಳ ಘಂಟಾಘೋಷವಾಗಿ ಹೇಳ್ತೀವಿ, ಮಾನವಿ ಅಂತ ತಾಲೂಕಿಗೆ ಶಿವನಗೌಡ ನಾಯಕರ ಅಗತ್ಯ ಇದೆ. ಏನಕ್ಕಂದರೆ ನಮಗೂ ಕೂಡ ಇಷ್ಟು ವರ್ಷಗಳ ರಾಜಕಾರಣ ಮಾಡಿದಂಥ ಇವತ್ತು ಹಿರಿಯರು ಯಾರ್ಯಾರು ಸಚಿವರಾಗಿ ಎಲ್ಲೆಲ್ಲೋ ಹೋಗಿದ್ದಾರೆ, ಎಂತೆಂಥ ರಾಜಕಾರಣಿಗಳನ್ನು ಮಾನವಿ ತಾಲೂಕು ಕೊಟ್ಟಿದೆ. ಇವತ್ತು ಕೂಡ ಒಂದು ITI ಕಾಲೇಜಿಗೆ ಬಿಲ್ಡಿಂಗ್ ಕೊಡದೇ ಇರುವಂಥದ್ದು, ಒಂದು ಡಿಪ್ಲೊಮಾ ಕಾಲೇಜನ್ನು ಕೊಡದೇ ಇರುವಂಥದ್ದು, ಒಂದು ಆರೋಗ್ಯ ಕೇಂದ್ರಕ್ಕೆ ಸರಿಯಾದ ವೈದ್ಯರನ್ನು ಕೊಡದೇ ಇರುವಂಥ ಒಂದು ವರಿಷ್ಠ ಕನಿಷ್ಠ ನೀಚ ರಾಜಕಾರಣವನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಇದೆಲ್ಲ ಹೋಗ್ಲಾಡಬೇಕಂದ್ರೆ ಈ ರೀತಿಯಾದಂಥ ಗಟ್ಟಿತನದ ದಿಟ್ಟ ನಾಯಕರು ನಮ್ಮ ಮಧ್ಯೆ ಬರಬೇಕಾಗಿದೆ. ಹಾಗಾಗಿ ಕೇವಲ ಒಂದು ತಾಲೂಕು ಜಿಲ್ಲೆ ಅಲ್ಲ, ಇಡೀ ಕಲ್ಯಾಣ ಕರ್ನಾಟಕದ ಒಂದು ಉತ್ತಮವಾದಂಥ ಗಟ್ಟಿ ನಾಯಕತ್ವ ಅವರಲ್ಲಿ ಇದೆ. ಹಾಗಾಗಿ ಅವರ ಒಂದು ಕೈಯನ್ನು ಬಲಪಡಿಸುವಂಥ ಕೆಲಸವನ್ನು ನಾವು ಮಾಡೋಣ. ವಿಶೇಷವಾಗಿ ಅವರ ಹುಟ್ಟುಹಬ್ಬದ ಬಗ್ಗೆ ಸಾಕಷ್ಟು ಹೇಳಿದರೆ ನಾನು ಹೇಳುವಂಥದ್ದು ಕೂಡ ಒಂದು ಅನಿಸಿಕೆ ಅಥವಾ ಸಲಹೆ ಇದೆ. ವಿದ್ಯಾರ್ಥಿಗಳು ಯಾರೆಲ್ಲ ಈ ಜಿಲ್ಲೆಯಲ್ಲಿ 80ಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಕೆ ಮಾಡಿದರು PUC ಮತ್ತು SSLC ವಿಭಾಗದಲ್ಲಿ, ಅವರನ್ನು ಕೂಡ ಆ ಒಂದು ವೇದಿಕೆಗೆ ಕರೆತಂದು ಸನ್ಮಾನಿಸಿ ಆ ಮೂಲಕ ಕೂಡ ಶಿವನಗೌಡ ನಾಯಕರು ಏನೋ ಒಂದು ಶೈಕ್ಷಣಿಕ ಕ್ರಾಂತಿಯನ್ನು ಅನೇಕ ಕಾಲೇಜುಗಳನ್ನು ಶಿಕ್ಷಣ ಸಂಸ್ಥೆಗಳನ್ನು ತಂದಿದ್ದಾರೆ, ಅದನ್ನು ಆ ಸಂದೇಶವನ್ನು ಕೂಡ ಮತ್ತೊಂದು ಸಾರಿ ವಿದ್ಯಾರ್ಥಿ ಯುವಜನರ ಮಧ್ಯೆ ಸಾರಬೇಕು ಅನ್ನುವಂಥದ್ದು ಒಂದು ಸಲಹೆ ಇದೆ. ಅದರ ಜೊತೆ ಜೊತೆಗೆ ಅವರು ಒಂದು ವೈಚಾರಿಕ ಬೀಜವನ್ನು ಬಿತ್ತಲಿಕ್ಕೆ ಹೊರಟಿದ್ದಾರೆ ಈ ಭಾಗದಲ್ಲಿ. ಯಾಕಂದರೆ ನೀವು ನೋಡಿರ್ಬೋದು, ಬುದ್ಧ, ಬಸವ, ಅಂಬೇಡ್ಕರ್, ಕನಕ, ಪೆರಿಯಾರ್ ಆದಿಯಾಗಿ ಯಾರೆಲ್ಲ ಈ ಜನತೆಗೆ, ದೇಶಕ್ಕೆ, ಸಮಾಜಕ್ಕಾಗಿ ದುಡಿದಿದ್ದಾರೆ ಅವರೆಲ್ಲರನ್ನೂ ಅವರೆಲ್ಲರ ವಿಚಾರಗಳನ್ನು ಜನರ ಮಧ್ಯೆ ಪಸರಿಸಬೇಕು, ಆ ಒಂದು ವೈಚಾರಿಕತೆಯನ್ನು ಬಿತ್ತಬೇಕನ್ನುವಂಥ ನಿಟ್ಟಿನಲ್ಲಿ ಸ್ವಾಮೀಜಿಯನ್ನು ಕರೆಸಿ ದೊಡ್ಡ ವೇದಿಕೆಯಲ್ಲಿ ಒಂದು ದೊಡ್ಡ ಪ್ರಮಾಣದ ಬೃಹತ್ ಭಾಷಣ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಹಾಗಾಗಿ ನೀವೆಲ್ಲರೂ ಕೂಡ ಆ ಒಂದು ದಿನ ವಿಶಿಷ್ಟ ದಿನ ಆಗಿರ್ತದೆ. ಆ ದಿನಕ್ಕೆ ಹೆಚ್ಚಿನ ಜನಸಂಖ್ಯೆಯನ್ನು ಒಬ್ಬೊಬ್ಬರು ಚಾಲೆಂಜ್ ಆಗಿ ತಗೊಂಡು ಸಾವಿರಾರು ಜನಸಂಖ್ಯೆಯನ್ನು ಕರೆತಂದು ವಿಚಾರವನ್ನು ಮನೆ ಮನೆಗೂ ತಲುಪಿಸಬೇಕು. ನಾಯಕರ ವ್ಯಕ್ತಿತ್ವವನ್ನು ಮತ್ತೊಮ್ಮೆ ಜನರಿಗೆ ಏನು ಅನ್ನುವಂಥ ಮನವರಿಕೆಯನ್ನು ಮನದಟ್ಟನ್ನು ಮಾಡಿಕೊಡಬೇಕು ಅನ್ನುವಂತಹ ಆಶಾಭಾವನೆಯೊಂದಿಗೆ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.